ಶೀಘ್ರದಲ್ಲಿ ಫಾಸ್ಟ್ ಟ್ರ್ಯಾಕ್ ನ್ಯಾಯಾಲಯ ರಚಿಸಿ ಸೌಹಾರ್ದ ಕರ್ನಾಟಕ ವೇದಿಕೆ ಅಧ್ಯಕ್ಷ ಗೈಬು ಜೈನೇಖಾನ್. ಬೆಳಗಾವಿ ಜಿಲ್ಲೆ ರಾಮದುರ್ಗ ಪಟ್ಟಣದ ಸೌಹಾರ್ದ ಕರ್ನಾಟಕ ವೇದಿಕೆಯಿಂದ ಕಾಲೇಜು ಆವರಣದಲ್ಲಿ ನಡೆದ ಘಟನೆಯನ್ನ ಖಂಡಿಸಿ ತಹಶೀಲ್ದಾರ್ ಸುರೇಶ್ ಚೌಲಾರ್ ಮುಖಾಂತರ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಮತ್ತು ಗೃಹ ಮಂತ್ರಿ ಡಾಕ್ಟರ್ ಜಿ ಪರಮೇಶ್ವರ್ ಅವರಿಗೆ ಮನವಿ ನೀಡಿದರು. ರುಕ್ಸಾನಾ ಮತ್ತು ಪ್ರದೀಪ್ ನಾಯಕ್ ಇವರ ಮಧ್ಯೆ ಸಲುಗೆ ಬೆಳೆದು ಕೊನೆಗೆ ರುಕ್ಸಾನನ ನನ್ನ ಮದುವೆಯಾಗು ಎಂದು ಪ್ರದೀಪ್ನನ್ನ ಕೇಳಿದಾಗ ಮದುವೆ ನಿರಾಕರಿಸಿದ ಪ್ರದೀಪ್ ಮಾರ್ಚ್ 31ರಂದು ತುಮಕೂರಿನ ದೊಡಗುಣಿಯ ಪೆಟ್ರೋಲ್ನಲ್ಲಿ ಸುರಿದು ರುಕ್ಸಾನಳನ್ನ ಬೆಂಕಿ ಹಚ್ಚಿ ಕೊಂದಿದ್ದು ಅಮಾನವೀಯ. ಈ ಘಟನೆ ಮಾಸುವಾಗಲೇ ಇನ್ನೊಂದು ಘಟನೆ ಹುಬ್ಬಳ್ಳಿಯಲ್ಲಿ ನಡೆದಿದೆ. ಹುಬ್ಬಳ್ಳಿ ನಗರದ ಕೆಎಲ್ಇಯ ಬಿವಿವಿ ಕಾಲೇಜು ಆವರಣದಲ್ಲಿ ನಡೆದ ವಿದ್ಯಾರ್ಥಿನಿ ನೇಹಾ ಹಿರೇಮಠ್ ಇವರ ಕೊಲೆಯು ನಾಗರಿಕ ಸಮಾಜ ತಲೆತಗ್ಗಿಸುವಂತದ್ದು ಮತ್ತು ಘೋರ ಹೀನ ಕೃತ್ಯ. ಈ ಅಮಾನುಷ ಕೃತ್ಯವನ್ನ ಸೌಹಾರ್ದ ಕರ್ನಾಟಕ ವೇದಿಕೆ, ಅಂಜುಮನ್ ಇಸ್ಲಾಂ ಕಮಿಟಿ, ಎಪಿಜೆ ಅಬ್ದುಲ್ ಕಲಾಂ ಕಮಿಟಿ ಮತ್ತು ದಲಿತ ಸಂಘರ್ಷ ಸಮಿತಿ ಸಂಘಟನೆಗಳು ತೀವ್ರವಾಗಿ ಖಂಡಿಸುತ್ತವೆ. ಈ ಪ್ರಕರಣವನ್ನು ನಿಷ್ಪಕ್ಷಪಾತವಾಗಿ ತನಿಖೆ ನಡೆಸಬೇಕು, ವಿಶೇಷ ಅಭಿಯೋಜಕರನ್ನ ನೇಮಿಸುವುದು ಮತ್ತು ನ್ಯಾಯಾಲಯದಲ್ಲಿ ಫಾಸ್ಟ್ ಟ್ರ್ಯಾಕ್ ರಚಿಸಿ ಶೀಘ್ರ ವಿಚಾರಣೆ ನಡೆಸಿ ಆರೋಪಿಗೆ ಅತ್ಯಂತ ಕಠಿಣ ಶಿಕ್ಷೆಯನ್ನು ವಿಧಿಸಲು ಎಲ್ಲಾ ರೀತಿಯ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸುತ್ತೇವೆ. ಮುಂದೆ ಇಂತಹ ಘಟನೆ ಜರುಗದಂತೆ ಸರ್ಕಾರ, ಪೊಲೀಸ್ ಇಲಾಖೆಯನ್ನ ಜಾಗೃತವಾಗಬೇಕು. ನೇಹಾಳ ಹತ್ಯೆ ಪ್ರಕರಣವನ್ನ ಮುಂದಿಟ್ಟುಕೊಂಡು ಮತೀಯ ಶಕ್ತಿಗಳು ನಾಡಿನ ಸೌಹಾರ್ದತೆಯನ್ನ ಕದಡುವ ಪ್ರಯತ್ನವನ್ನ ನಡೆಸುತ್ತಿರುವುದು ಕಂಡುಬರುತ್ತಿದೆ. ಈ ಕುರಿತು ಸಾಮಾಜಿಕ ಜಾಲತಾಣದಲ್ಲಿ ಸುಳ್ಳು ಮತ್ತು ಧರ್ಮಾಧಾರಿತ ದ್ವೇಷವನ್ನು ಬಿತ್ತಲಾಗುತ್ತಿದೆ. ಇಂತಹವುಗಳ ಬಗ್ಗೆ ಸರ್ಕಾರ ಗಂಭೀರವಾಗಿ ನಿಗಾವಹಿಸಿ ಸುಳ್ಳು ಸುದ್ದಿಗಳನ್ನು ಹರಡುವ ಮತ್ತು ಕೋಮು ಸಾಮರಸ್ಯ ಕದಡುವ ವ್ಯಕ್ತಿ ಮತ್ತು ಶಕ್ತಿಗಳನ್ನ ಅವರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ದಲಿತ ಮುಖಂಡರಾದ ಬಿಆರ್ ದೊಡ್ಮನಿ, ಜೆಎಂ ಜೈನೇಖಾನ್ ಅಧ್ಯಕ್ಷರು ಸೌಹಾರ್ದ ಕರ್ನಾಟಕ ವೇದಿಕೆ, ಅಂಜುಮನ್ ಇಸ್ಲಾಂ ಕಮಿಟಿ ನಿರ್ದೇಶಕರಾದ ಮೊಹಮ್ಮದ್ ಶಫಿ ಬೆಣ್ಣಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಫೈರೋಜ್ ಪಠಾಣ್ ಉಪಾಧ್ಯಕ್ಷರು ಅಂಜುಮನ್ ಇಸ್ಲಾಂ ಕಮಿಟಿ, ಎಂಕೆ ಯಾದವಾಡ್ ಅಧ್ಯಕ್ಷರು ಇನ್ಸಾಫ್ ಕಮಿಟಿ, ಅಶೋಕ್ ಹಡಪದ್ ಡಬ್ಬಾ ಅಂಗಡಿಕಾರರ ಸಂಘ, ಫಾರೂಕ್ ಶೇಖ್, ತೌಫಿಕ್ ಗೋಕಾಕ್, ಡಾಕ್ಟರ್ ಎಪಿಜೆ ಅಬ್ದುಲ್ ಕಲಾಂ ಆಜಾದ್ ಕಮಿಟಿ ಮತ್ತು ಸೋಹೇಲ್ ಬೈರಕ್ದಾರ್, ಜಾವೀದ್ ಯಾದವಾಡ್, ಜಾಕೀರ್ ಕೌಜಲ್ಗಿ ಇನ್ನಿತರರು ಉಪಸ್ಥಿತರಿದ್ದರು.
ಮೊನ್ನೆ ನಡೆದಂಥ ಹುಬ್ಬಳ್ಳಿಯಲ್ಲಿ ನೇಹಾ ಹಿರೇಮಠ್ ವಿದ್ಯಾರ್ಥಿನಿಗೆ ಬರ್ಬರ ಹತ್ಯೆ ಮಾಡಿದಂಥ ಫಯಾಜ್ ಅನಿಗೆ ಹಾಗೂ ರುಕ್ಸಾನಾ ಎಂಬುವಳಿಗೆ ಪ್ರದೀಪ್ ನಾಯಕ್ ಇವನು ಕೂಡ ಇವರು ಬರ್ಬರ ಹತ್ಯೆ ಮಾಡಿದ್ದಾರೆ, ಅವನು ಸುಟ್ಟು ಹಾಕಿದ್ದಾನೆ. ಇವರಿಗೆ ತಕ್ಕ ಪಾಠ ಕಲಿಸ್ಬೇಕಾಗಿತ್ತು. ಯಾವ ರೀತಿ ಪಾಠ ಕಲಿಸ್ಬೇಕಾಗಿತ್ತು ಅಂತಂದ್ರೆ, ನಿನ್ನೆ ನಮ್ಮ ಧಾರವಾಡ ಮತ್ತು ಹುಬ್ಬಳ್ಳಿ ಅಂಜುಮನ್ ಸಂಸ್ಥೆಯವರು ಕೂಡ ಕಮಿಷನರ್ ಅವರಿಗೆ ಭೇಟಿಯಾಗಿ ಈ ಹುಡುಗನಿಗೆ ಗಲ್ಲು ಶಿಕ್ಷೆ ಕೊಡಿ, ಇಲ್ಲ ಅಂತಂದರೆ ನಮಗೆ ಒಪ್ಪಿಸ್ರಿ, ಅವನ ರುಂಡವನ್ನು ಕಡಿದು ಹುಬ್ಬಳ್ಳಿ ಬಾಗಿಲಿಗೆ ಹಾಕ್ತೀನಿ ಅಂತ ಹೇಳಿದ್ದಾರೆ. ನಾವು ಇದನ್ನು ಅವರ ಹೇಳಿದಂಥ ಹೇಳಿಕೆಯನ್ನು ನಾವು ಸಮರ್ಥಿಸ್ಕೊಳ್ತೀವಿ ಮತ್ತು ಈ ಘಟನೆಯನ್ನು ಸಂಪೂರ್ಣವಾಗಿ ಖಂಡಿಸ್ತೀವಿ. ಈಗ ನಮ್ಮ ಗೈಬು ಜೈನೇಖಾನ್ ಅವರು ಹೇಳಿದಂತೆ ಇದಕ್ಕೆ ಮತೀಯ ಬಣ್ಣವನ್ನು ಹಚ್ಚಾಕತ್ತಾರ. ದಯವಿಟ್ಟು ಆ ರೀತಿ ಆಗಬಾರ್ದು. ಮತ್ತು ಆ ಹುಡುಗನ ತಂದೆಯೂ ಕೂಡ, ನಾನು ನಿನ್ನೆ TV ಒಳಗೆ ನೋಡಿದೆ, ಆ ಹುಡುಗನ ತಂದೆಯೂ ಕೂಡ ಹೇಳ್ಯಾನ, ಮುಂದೊಂದು ದಿನ ಯಾವ ಹುಡುಗನು ಒಂದು ಹುಡುಗಿಗೆ ಇಂಥ ವಿಚಾರದಾಗ ಮಾತಾಡಿಸ್ಬೇಕಾದ್ರೆ, ಮುಟ್ಟಬೇಕಾದ್ರೆ ಅವ ಭಾಳಷ್ಟು ಒಂದು ವಿಚಾರ ಮಾಡ್ಬೇಕಾಗ್ತೈತಿ. ಅಂಥ ಒಂದು ಕಾನೂನು ಶಿಕ್ಷೆ ಕೊಡಲಿ. ಮತ್ತು ಯಾರು ಹೋರಾಟ ಮಾಡಕತ್ತಾರ, ನಾನೂ ಕೂಡ ಅವ್ರ ಪರವಾಗದೀನಿ ಅಂತ ಹೇಳಿದಾರೆ ಅವ್ರ ತಂದೆನೂ ಕೂಡ. ಅದಕ್ಕೆ ದಯವಿಟ್ಟು ಕಾನೂನು ಭಾಳ ಬಿಗಿಗೊಳಿಸಿ ಸರ್ಕಾರ ಇದನ್ನು ಸಂಪೂರ್ಣವಾಗಿ ಇನ್ನು ಮುಂದೆ ಯಾವುದೇ ರೀತಿ ಈ ಘಟನೆಗಳನ್ನು ನಡೆಯದಂಗೆ ಬಿಗಿ ಕಾನೂನು ಕ್ರಮ ಜರುಗಿಸ್ಬೇಕಂತ ತಿಳ್ಕೊಂಡು ಇವತ್ತಿನ ನಾವು ಇವತ್ತೆಲ್ಲರೂ ಸೇರಿ ಇಲ್ಲಿ ಏನೋ ಒಂದು ತಹಸೀಲ್ದಾರ ಮುಖಾಂತರ ಗೃಹ ಮಂತ್ರಿ ಅವರಿಗೆ ಮತ್ತು ಮುಖ್ಯಮಂತ್ರಿ ಅವರಿಗೆ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಈ ಕೂಡಲೇ ನಮ್ಮ ಗೈಬೂಬ್ ಅವರು ಹೇಳಿದಂಗೆ ಒಂದು ಫಾಸ್ಟ್ ಟ್ರ್ಯಾಕ್ ಕೋರ್ಟನ್ನು ಮಾಡಿ ಇದಕ್ಕೆ ಭಾಳ ಬೇಗ ಏನು ಒಂದು ವಾರ 10 ದಿವಸನ್ಯಾಗ ಇದ್ರ ಬಗ್ಗೆ ಒಂದು ತೀರ್ಮಾನ ಬಂದ್ಬಿಟ್ರಂದ್ರೆ ಮುಂದೆ ಇಂಥ ಎಷ್ಟೋ ಜನರ ತಲೆಯಾಗಿ ಏನು ಇಂಥವು ಮಾಡುವು ಅಂಥವು ಇಂಥವು ಏನದಾವು ಅವೆಲ್ಲ ತೊಳೆದು ಹೋಗ್ತಾವ ಅಂತ ತಿಳ್ಕೊಂಡು ನಾವು ಇವತ್ತಿನ ದಿವಸ ಹೇಳ್ಬೇಕಾಗ್ತದೆ.
ಸರ್, ಈಗ ನೇಹಾಳ ಕುಟುಂಬಕ್ಕೆ ಏನಾರು ಹೇಳಕ್ ಬಯಸ್ತೀರಾ?
ನೇಹಾಲ್ ಕುಟುಂಬ ಅಷ್ಟು ದುಃಖದಾಗಿಲ್ಲ, ಅವರ ದುಃಖದಾಗ ನಾವು ಎಲ್ಲರೂ ಭಾಗಿಯಾಗಿದ್ದೀವಿ. ಯಾಕಂತಂದ್ರೆ ಆ ನೇಹಾಳನ್ನಂತೂ ಯಾರೂ ವಾಪಸ್ ಕೊಡೋಕ್ಕಾಗೋದಿಲ್ಲ. ಅವರು ಪಡ್ತಿರೋ ಕಷ್ಟ ನೋಡಿದ್ರೆ ಟಿವಿಯಾಗಂತೂ ನೋಡಿದ್ದೀವಿ ನಾವು, ಯಾವ ತಂದೆಗೂ ಯಾವ ತಾಯಿಗೂ ಆ ಕಷ್ಟ ಬರಬಾರ್ದು. ದಯವಿಟ್ಟು ನಮ್ಮ ಈಗ ನಾವು ಬರೀ ಸರ್ಕಾರ ಕಾನೂನು ಕ್ರಮ ಕೈಗೊಳ್ಳೋದ್ರಿಂದ ಕೆಲಸ ಆಗೋದಿಲ್ಲ, ಈ ಸಮಾಜಗಳು ಕೂಡ ಎಲ್ಲ ಸಮಾಜದವರು ಕೈಗೂಡಿಸಿ ಯುವಕರಿಗೆ ಒಂದು ಒಳ್ಳೆಯ ಸಲಹೆಗಳನ್ನು ಕೊಡುವಂಥ ಕೆಲಸನೂ ಆಗ್ಬೇಕಂತ ತಿಳ್ಕೊಂಡು ನಾನು ಹೇಳ್ತೀನಿ.
ಹುಬ್ಬಳ್ಳಿಯಲ್ಲಿ ನಡೆದಂಥ ಘಟನೆ ಅದು ಮಾನವ ಕುಲನ ತಲೆ ತಗ್ಗಿಸುವಂಥ ಕೃತ್ಯ ಅನ್ನೋದರಲ್ಲಿ ಎರಡು ಮಾತಿಲ್ಲ. ಅದೇ ರೀತಿ ಇಂಥ ಘಟನೆಗಳನ್ನು ಒಂದು ಫೋಕಸ್ ಮಾಡಿ ಈ ಸೌಹಾರ್ದತೆಯಿಂದ ಬದುಕುವಂಥ ಹಿಂದೂ ಮುಸ್ಲಿಮರಲ್ಲಿ ಒಂದು ಪ್ರಚೋದನಾತ್ಮಕವಾದಂಥ ವ್ಯಾಟ್ಸಪ್ ಆಗಲಿ ಅಥವಾ ಭಾಷಣ ಆಗಲಿ ಅಥವಾ ಸ್ಟೇಟ್ಮೆಂಟ್ ಆಗಲಿ ಕೊಟ್ಟು ಇಲ್ಲಿ ಏನಾಗತ್ತಂತಂದ್ರೆ ಮಾರ್ಚ್ದೊಳಗಾಗಿರುವಂಥದ್ದು ಒಂದು ಮುಸಲ್ಮಾನ್ ಒಂದು ಧರ್ಮಕ್ಕೆ ಸೀಮಿತ ಆದಂಥ ಹೆಣ್ಮಗಳಿಗೆ ಆದಂಥ ಅನ್ಯಾಯ ಇವತ್ತು ಇಲ್ಲಿ ಹುಬ್ಬಳ್ಳಿಯಲ್ಲಿ ಆಗಿರುವಂಥದ್ದು ಅಂದ್ರೆ ಇನ್ನೊಂದು ಧರ್ಮಕ್ಕೆ ಹೆಣ್ಮಗಳಿಗಾಗಿರುವಂಥದ್ದು. ಇದನ್ನು ನಾವು ತುಲನೆ ಮಾಡಿದ್ರೆ ಯಾವುದೇ ಧರ್ಮದ ವ್ಯಕ್ತಿ ಇರಲಿ, ಇಂಥ ನೀಚತನ ಮಾಡುವಂಥವ್ರು ಇದ್ರೆ ಅವ್ರದ್ದೊಂದು ಕೆಟಗರಿನೇ ಬೇರೆ, ಅವರಿಗೆ ಧರ್ಮದ ದೃಷ್ಟಿಯಿಂದ ನೋಡಕೂಡುದು ಅನ್ನುವಂಥದ್ದೊಂದು ಇದನ್ನು ನಾವೆಲ್ಲರೂ ಜಾಗೃತ ಭಾಳ ಮಾಡಬೇಕಾಗಿತ್ತು. ಯಾಕಂದರೆ ಹೆಣ್ಣಂದ್ರೆ ಭಾಳ ಶ್ರೇಷ್ಠ ಅಂತೇಳಿ ಎಲ್ಲ ಧರ್ಮದಲ್ಲಿನೂ ಹೇಳ್ತದೆ. ಬರೀ ಹಿಂದೂ ಧರ್ಮ ಅಂತಷ್ಟೇ ಅಲ್ಲ, ಕುರಾಣದೊಳಗೂ ಮಹಿಳೆಯರಿಗೆ ಭಾಳ ಭಾಳ ಅಂದ್ರೆ ಭಾಳ ಪ್ರಾತಿನಿಧ್ಯ ಕೊಟ್ಟೈತಿ. ಅದು ಒಂದು ಒಂದು ದೇವರ ಸ್ವರೂಪ. ಯಾಕಂತಂದ್ರೆ ಅದರಿಂದನೇ ಉತ್ಪತ್ತಿ ಆಗೋದು. ಹೆಣ್ಣು ಇರಲಿಲ್ಲ ಅಂದ್ರೆ ನಾವು ನೀವು ಸಂತಾನನ ಭಾಳ ಕಷ್ಟ.
ಮನುಷ್ಯತ್ವನ ಬದುಕೋದು ಇಲ್ಲ. ಅದಕ್ಕೆ ಹೆಣ್ಣಿನ ಮೇಲೆ ಏನು ದೌರ್ಜನ್ಯ ಆಗ್ತತಿ, ಆ ಧರ್ಮದ ಲೇಪನ ಹಚ್ಚಲ್ದನ ಅದನ್ನು ಕಾನೂನಿನ ದೃಷ್ಟಿಯಿಂದ ಅವ್ರಿಗೆ ಯೋಗ್ಯ ಶಿಕ್ಷೆ ಅಂದ್ರೆ ತೀಕ್ಷ್ಣವಾಗಿ ನೀವು ಅವ್ರನ್ನ ಶಿಕ್ಷೆಗೆ ಗುರಿಪಡಿಸಿದ್ರೆ ಈ ಕೋಮು ಸೌಹಾರ್ದತೆಯಿಂದ ಬದುಕೋರಿಗೆ ನೆಮ್ಮದಿ ಸಿಗ್ತತಿ. ಆನಂತರ ಇದರಿಂದ ಅಚಾತುರ್ಯಗಳ ಆಗೋದನ್ನು ತಡೆ ಹಿಡಿತತಿ. ಅದಕ್ಕೆ ಇದಕ್ಕೆ ಸರ್ಕಾರದ ಜವಾಬ್ದಾರಿ ಭಾಳ ಇದೆ. ಸರ್ಕಾರದ ಜವಾಬ್ದಾರಿ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಇವತ್ತಿನ ಎಲ್ಲ ಪ್ರಗತಿಪರ ಸಂಘಟನೆಗಳ ವತಿಯಿಂದ. ಇಲ್ಲಿ ಹಿಂದೂ ಮುಸ್ಲಿಂ ಅನ್ನುವಂಥದ್ದಿಲ್ಲ, ಎಲ್ಲರೂ ನಾವು ಒಂದೇ ಮನುಷ್ಯರು. ಯಾವುದೇ ಹೆಣ್ಮಕ್ಳಿಗೆ ಆದ್ರೆ ಅನ್ಯಾಯಕ್ಕೆ ನಾವು ಇವತ್ತಿನವರೆಗೂ ಆ ದುಃಖಕ್ಕೆ ನಾವು ಭಾಗಿಯಾಗಿದ್ದೀವಿ. ಇವತ್ತು ರುಕ್ಸಾನ ಇರಲಿ ಅಥವಾ ಹಿರೇಮಠ ಇರಲಿ, ಯಾರೇ ಇದ್ರೂ ಅದು ನಮ್ಮ ಕುಟುಂಬಕ್ಕಾದಂಥ ನೋವು ಅಂತೇಳಿ ತಿಳ್ಕೊಂಡು ನಾವೆಲ್ಲ ಇದನ್ನು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ಸರ್ಕಾರ ಎಚ್ಚೆತ್ತುಕೊಂಡು ತೀಕ್ಷ್ಣವಾದಂಥ ಕಾನೂನು ಕ್ರಮಗಳನ್ನು ತೆಗೆದುಕೊಂಡು ಅಂಥವ್ರಿಗೆ ನೀವು ಯಾವುದೇ ಶಿಕ್ಷೆ ಕೊಟ್ಟರೂ ಸಹಿತ ನಮಗೆ ಸರ್ಕಾರಕ್ಕೆ ನಾವು ಎಲ್ಲರೂ ಸಮ್ಮತಿ ಇದೀವಿ ಅಂತ ಹೇಳ್ತಾ, ಇಲ್ಲಿ ಜಾತಿಯ ಲೇಪನ ಮಾಡದನ ಹೆಣ್ಣು ಗಂಡು ಹೆಣ್ಣಿಗೇನು ಒಂದು ಶ್ರೇಷ್ಠವಾದಂಥದ್ದಾಯ್ತು ಅದಕ್ಕೂ ಸಮನಾಗಿ ನಾನು ಭಾಳ ಖೇದ ಅನಿಸ್ತತಿ. ಒಂದು ಸಂಘಟನೆ ಇದೆ, ಆ ಸಂಘಟನೆ ಒಂದಕ್ಕೇನೆ ಫೋಕಸ್ ಮಾಡ್ತತಿ, ಇನ್ನೊಂದು ಜಾತಿಯನ್ನ ಅವು ಅವಹೇಳನ ಮಾಡ್ತತಿ, ಇನ್ನೊಂದು ಧರ್ಮವನ್ನು. ಯಾವ ಧರ್ಮ ಯಾವುದೇ ಧರ್ಮ ಇರಲಿ ಇನ್ನೊಂದು ಧರ್ಮವನ್ನು ಅವಹೇಳನ ಮಾಡಬೇಡ ಅಂತ ಐತಿ. ಆದ್ರೂ ಸಹಿತ ಈ ಇಂಥ ಇಲೆಕ್ಷನ್ಕ್ಕಿಂತ ಪೂರ್ವದೊಳಗೆ ಏನೈತಿ, ಜನರನ್ನ ಮಾಬ ಬೇರೆ ಕಡೆ ಇದನ್ನ ಮಾಡ್ಲಿಕ್ಕೆಲ್ಲ ಫೋಕಸ್ ಮಾಡಿ ಇದು ಕೋಮು ಸೌಹಾರ್ದತೆಗೆ ಬೆಂಕಿ ಹಚ್ಚುವಂಥ ವ್ಯಕ್ತಿಗಳೇನದಾರ ಅವ್ರಿಗೂ ತಕ್ಷ ಶಿಕ್ಷೆ ಆಗ್ಬೇಕಂತೇಳಿ.
ಹುಬ್ಬಳ್ಳಿಯಲ್ಲಿ ಒಂದು ಕಾಲೇಜ್ ಆವರಣದಲ್ಲಿ ನೇಹಾ ಹಿರೇಮಠ ಅಂತ ಹೇಳಿ ಒಬ್ಬ ವಿದ್ಯಾರ್ಥಿನಿಯನ್ನು ಫಯಾಜ್ ಅನ್ನುವಂಥ ಒಬ್ಬ ವಿದ್ಯಾರ್ಥಿ, ಅಂದ್ರೆ ಮಾಜಿ ವಿದ್ಯಾರ್ಥಿ ಅವನು ಏನೋ ಅವಳಿಗೆ ನನಗೆ ಪ್ರೀತಿ ಮಾಡುವಂತ ಹೇಳಿದ್ದಕ್ಕೆ, ಆ ಪ್ರೀತಿಗೆ ನಿರಾಕರಿಸಿದ್ದಕ್ಕಾಗಿ ಅವಳನ್ನು ಚಾಕುವಿನಿಂದ ಇರಿದು ಕೊಂದಿದ್ದು ಇದು ಅಮಾನವೀಯ ಒಂದು ಘಟನೆ. ಈ ಘಟನೆಯನ್ನು ರಾಮದುರ್ಗದಲ್ಲಿರುವಂಥ ಕೋಮು ಸೌಹಾರ್ದತಾ ವೇದಿಕೆ ಮತ್ತು ಅಂಜುಮನ್ ಇಸ್ಲಾಂ ಕಮಿಟಿ, ಇನ್ಸಾಫ್ ಕಮಿಟಿ, ದಲಿತ ಸಂಘರ್ಷ ಸಮಿತಿ ಮತ್ತು APJ Abdul Kalam committee, ಈ ಎಲ್ಲ ಸಂಘಟನೆಗಳು ಈ ಒಂದು ಘಟನೆಯನ್ನು ಖಂಡಿಸುತ್ತೇವೆ. ಇದು ಆಗೋಕ್ಕಿಂತ ಮುಂಚಿತವಾಗಿ ಇದೇ 2024 ಮಾರ್ಚ್ 31ಕ್ಕೆ ರುಕ್ಸಾನ ಅಂತ ಹೇಳಿ ಒಬ್ಬ ಹೆಣ್ಮಗಳನ್ನ ಪ್ರದೀಪ್ ಅಂತ ಹೇಳಿ, ಪ್ರದೀಪ್ ನಾಯಕ್ ಅಂತ ಹೇಳಿ ಅವನು ಪ್ರೀತಿ ಮಾಡಿದ್ದ. ಸಲುಗೆ ಹೆಚ್ಚು ಬೆಳೆದು ಆಕಿ ಹೊಟ್ಟಿಲೆ ಆಗಿದ್ಲು.
ಮೊಬೈಲ್ ಐತೆ
ನನ್ನನ್ನು ಮದುವೆ ಆಗುವಂತಂದಿದ್ದಕ್ಕೆ ಆ ಮದುವೆಗೆ ನಿರಾಕರಿಸಿದಂಥ ಪ್ರದೀಪ್ ನಾಯಕ ಅವಳನ್ನು ಕರೆದುಕೊಂಡು ಹೋಗಿ ತುಮಕೂರು ಜಿಲ್ಲೆಯ ಒಂದು ದೊಡ್ಡಬಿನಹಳ್ಳಿ ಅಂತ ಹೇಳಿ ಆ ಒಂದು ಪ್ರದೇಶದಲ್ಲಿ ಒಯ್ದು ಆಕಿನ ಮೇಲೆ ಪೆಟ್ರೋಲ್ ಹಾಕಿ ಸುಟ್ಟದಂಥ ಘಟನೆಗಳು ಅದಾವೆ.
25 ಬಾರಿ ಅವನು.
ಈ ರೀತಿಯ ಘಟನೆಗಳು ಏನಾಗಕತ್ತೇವು, ಇದಕ್ಕೆ ಸರ್ಕಾರ ಆಗಲಿ ಅಥವಾ ಪೊಲೀಸ್ ಇಲಾಖೆ ಆಗಲಿ ಯಾಕೆ ಜಾಗೃತ ಆಗವಲ್ತು ಅಂತ ಹೇಳಿ ಜಾಗೃತರಾಗಬೇಕು. ಯಾಕಂತಂದ್ರೆ ಇಂಥ ಒಂದು ಘಟನೆಗಳನ್ನು ಹಿಡಿದುಕೊಂಡು ಮತೀಯ ಶಕ್ತಿಗಳು ಅದಕ್ಕೆ ಬಣ್ಣಗಳನ್ನು ಬೇರೆ ಬೇರೆ ಬಣ್ಣಗಳನ್ನು ಹಚ್ಚಿ ಕೋಮು ಗಲಭೆಗಳನ್ನು ಸೃಷ್ಟಿ ಮಾಡುವಂಥ ಹುನ್ನಾರವನ್ನು ನಡೆಸ್ತಾರೆ. ಇದು ನಡೆಸಬಾರ್ದಂತಂದ್ರೆ ಈಗ ನೋಡ್ರಿ, ಹುಬ್ಳಿ ಘಟನೆ ಏನೈತಿ, ಅದಕ್ಕೆ ಬಣ್ಣ ಹಚ್ಚಕ್ಕೆ ಚಾಲು ಮಾಡ್ಯಾರ. ಅದು ಫಯಾಜ್ ಅಂತ ಹೇಳಿ ಹೊಡೆದಾನ ಅಂತೇಳಿ. ಅದನ್ನು ರುಕ್ಸಾನ ಅನ್ನುವಕ್ಕಿಗೆ ಪ್ರದೀಪ್ ಅನ್ನೋ ಹೊಡೆದಾನ ಅನ್ನುವಂಥದ್ದು ಬರುದಿಲ್ಲ. ಅದಕ್ಕೆ ನಮಗೆ ಬೇಡ, ಇಲ್ಲಿ ಜಾತಿ ಇಲ್ಲ ನಮ್ಮಲ್ಲಿ, ನಾವೆಲ್ಲರೂ ಕೂಡಿ ಇಲ್ಲಿ ಬಂದೀವಿ, ನಮಗೆ ಜಾತಿ ಇಲ್ಲ. ಆದ್ರೆ ಯಾರು ಕೊಲೆ ಮಾಡ್ಯಾರ ಅವರಿಗೆ ಉಗ್ರವಾದಂಥ ಶಿಕ್ಷೆ ಆಗಲೇಬೇಕು. ಅವ ಪ್ರದೀಪ್ ನಾಯಕ ಆಗಲಿ, ಅವ ಫಯಾಜನ ಆಗಲಿ, ಬೇಕಾದವರಾಗಲಿ, ಏನು ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿ ಏನು ಕೊಲೆ ಮಾಡ್ಯಾರ ಅವ್ರಿಗೆ ಕಠಿಣ ಶಿಕ್ಷೆ ಆಗಲೇಬೇಕು. ಯಾಕಂದ್ರೆ ಮೊನ್ನೆ ಅವು ಮುನೋಳಿ ಊರವ ಹುಡುಗವ, ಅವ ಯಾವನೋ ಇರಲಿ, ಅದು ಮಾಡಿದಂಥದ್ದು ತಪ್ಪದು ಮಾಡಿದ್ದ. ಅವ ಏನು ತಪ್ಪು ಮಾಡ್ಯಾನ ಅವಂಗ ಕಠಿಣ ಶಿಕ್ಷೆ ಆಗ್ಬೇಕಂತ ಹೇಳಿ ಇವತ್ತು ನಾವು ಒತ್ತಾಯ ಮಾಡಿ ಎಲ್ಲ ಸಂಘಟನೆಯವರು ಕೂಡಿ ಇವತ್ತು ಗೃಹ ಮಂತ್ರಿಗಳಿಗೆ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಿಗೆ ಒಂದು ಮನವಿ ಕೊಡೋದ್ರ ಮೂಲಕ ನಾವು ಒತ್ತಾಯ ಮಾಡಾಕ್ತೀವಿ. ಇಂಥ ಘಟನೆಗಳು ಮರುಕಳಿಸದಂತೆ ನೀವು ಜಾಗೃತ ವಹಿಸ್ಕೋಬೇಕು, ಮತೀಯ ಶಕ್ತಿಗಳ ಬಗ್ಗೆ ನೀವು ಹುಷಾರಾಗಿರ್ಬೇಕು ಅನ್ನುವಂಥ ಮಾತನ್ನ ನಾವು ಹೇಳಿಕ್ಕೆ ಇಚ್ಛೆಪಡ್ತೀವಿ.